ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಬಾಲರಾಜ್ ಅವ್ರು ಯಾರು ಅಂತ. ಶಿವಣ್ಣ ಅವರ ನೆಂಟರು ಕೂಡ ಹೌದು. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮುಂಚೆ ಶಿವಣ್ಣ ಅವರ ಸ್ನೇಹಿತರಾಗಿ ಎಲ್ಲ ಕಾಣಿಸ್ಕೊತಾ ಇದ್ರು. ತುಂಬಾ ಅದ್ಭುತವಾದಂತಹ ನಟ ಇವರು. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈಗ ಸದ್ಯಕ್ಕೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಅದ್ಭುತವಾಗಿ ಕೂಡ ಮಿಂಚ್ತಾ ಇದ್ದಾರೆ. ಮಾವ ಮತ್ತೆ ಸೊಸೆಯ ಒಂದು ಕಾಂಬಿನೇಷನ್ ಅಂತೂ ಸೂಪರ್ ಆಗಿ ವರ್ಕ್ ಆಗ್ತಾ ಇದೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ಇವರು ನಡೆಸ್ತಿರುವಂತಹ ಧಾರಾವಾಹಿ ಅತಿ ಹೆಚ್ಚು ಟಿ ಆರ್ ಪಿ ಅನ್ನು ಕೂಡ ಪಡೆದುಕೊಂಡಿದೆ. ಬಾಲರಾಜ್ ಅವರ ನಟನೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ, ಸೂಪರ್ ಆಗಿ ಕೂಡ ನಟಿಸ್ತಾರೆ. ಬಾಲರಾಜ್ ಹಳೆಯ ನಟ, ಆದ್ರೆ ತುಂಬಾ ವರ್ಷಗಳ ಬಳಿಕ ಅವರು ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿ ಫೇಮಸ್ ಆಗಿರುವಂತದ್ದು. ಬಾಲರಾಜ್ ಅವರ ನಟನೆ ನಿಮ್ಗೂ ಕೂಡ ಇಷ್ಟನ, ನೀವು ಕೂಡ ಧಾರಾವಾಹಿ ನೋಡ್ತಾ ಇದ್ದೀರಾ. ಸೂಪರ್ ಆಗಿ ಒಂದು ಪೋಷಕ ಪಾತ್ರವನ್ನ, ತಂದೆಯ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಬಾಲರಾಜ್ ಅವರು ತುಂಬಾ ಅಂದ್ರೆ ಒಳ್ಳೆಯ ನಟ. ಯಾಕಂದ್ರೆ ಮುಂಚೆ ಶಿವಣ್ಣ ಅವರ ಸ್ನೇಹಿತರಾಗಿ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದಂತವರು. ರಥಸಪ್ತಮಿ ಅಂತೆಲ್ಲ ಸಾಕಷ್ಟು ಸಿನಿಮಾಗಳು ನೋಡಿರ್ಬೋದು. ತುಂಬಾನೇ ಹೆಸರುವಾಸಿಯಾದಂತಹ ಸಿನಿಮಾ. ತುಂಬಾ ಚೆನ್ನಾಗಿಯೂ ಕೂಡ ಕೊಟ್ಟಂತ ಪಾತ್ರವನ್ನ ಅಭಿನಯ ಮಾಡ್ತಾರೆ. ಬಾಲರಾಜ್ ಅವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ನೋಡ್ತಾ ಇರ್ಬೋದು. ತಂದೆಯ ಪಾತ್ರವನ್ನು ಮಾಡ್ತಿರುವಂತಹ ಬಾಲರಾಜ್ ಅವರನ್ನ ಕಂಡ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈಗ ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗುರ್ತಿಡಿತಾ ಇದ್ದಾರೆ. ನೀವು ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ನಡೆಸ್ತಾ ಇದ್ದೀರಲ್ವಾ ಅಂತ ಮಾತನಾಡಿಸ್ತಾರೆ. ಶಿವಣ್ಣ ಅವರ ಸಂಬಂಧಿಕರು ಕೂಡ ಹೌದು, ಅಂದ್ರೆ ಪಾರ್ವತಮ್ಮ ಕಡೆ ಅವರು ನೆಂಟರಾಗ್ಬೇಕು ಇವರು. ಸೊ ತುಂಬಾ ಚೆನ್ನಾಗಿರುವಂತಹ ನಟ.